ಈ ನಾಟಿ ವೈದ್ಯರು ಹೊಟ್ಟೆ ಸಂಬಂಧಿತ ಕಾಯಿಲೆಗಳಿಗೂ ಔಷಧಗಳನ್ನು ನೀಡುವವರಾದ್ದರಿಂದ ಹೊಟ್ಟೆ ಶುದ್ಧೀಕರಣಕ್ಕೆ ನಮಗೆ ಅಲ್ಲಿಯೇ ಔಷಧವನ್ನು ನೀಡಿದರು. ಅದನ್ನು ಸೇವಿಸಲು ನಮಗೆ ಹೇಳಿದರು. ಆದರೆ ನಮಗೆ ಸ್ವಲ್ಪ ಅಳುಕು ಕೂಡ ಇತ್ತು. ಆದರೆ ಕೂಡಲೇ ಗಿಡಮೂಲಿಕೆಗಳ ಔಷಧಿಗಳಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಎಂಬುದು ನಮಗೆ ತಿಳಿದಿದ್ದರಿಂದ ಹೊಟ್ಟೆ ಶುದ್ಧೀಕರಣಕ್ಕೆ ನಾವು ಅಲ್ಲಿಯೇ ಔಷಧವನ್ನು ಸೇವಿಸಿದೆವು. ಇದರಿಂದ ನಮಗೆ ಯಾವುದೇ ತೊಂದರೆ ಕೂಡ ಆಗಿಲ್ಲ.
ಇದು ಒಳಗಡೆ ಇದನ್ನು ಕೊಬ್ಬರಿ ತಿಂದರೆ ಹೊಟ್ಟೆ ಒಳಗಡೆ ಈ ಇದು ಪಲ್ಲಿ ಇದು ಇದು ಅದು ಇದು ಬಿದ್ದಿ ಮದ್ದಿಡು ಅಂತಾರಲ್ಲ, ಅದೆಲ್ಲ ಹೋಗುತ್ತೆ ತಿಂದರೆ. ಬೆಳಗ್ಗೆ ಅಲ್ಲೊಟ್ಟಿದೆ ತಗೊಳ್ಳಿ, ಬಲಗೈಲಿ ತಿನ್ನಿ, ಒಂದು ತಿನ್ನಿ, ಇದು ಅದನ್ನ ತಿನ್ನಿ, ಅದನ್ನ ತಿಂದ್ಬಿಟ್ಟು ಹೇಳಿ ನಾನು ತಿಂತೀನಿ ನೋಡಿ.
ಇದೇನಾಗಲ್ಲ, ಹಂಗೆ ಹಂಗೆ ತಿನ್ಬೋದಾ ನಾವು? ಹಾಂ, ಇದೆ ಬಲ್ಲ.
ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ಅರಳಾಳು, ರಾಮನಗರದ ಹತ್ರ, ರಾಮನಗರ ಜಿಲ್ಲೆ, ಕನಕಪುರ ತಾಲೂಕು, ಟಿ.ಬೇಕುಪ್ಪೆ ಪೋಸ್ಟು, ಅರಳಾಳು. ನಾನು ವೈದ್ಯನಾಗಿ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ರೈತ ವೈದ್ಯ ಎರಡೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಕೈ ಕಾಲು ನರ, ಮಂಡಿ ನೋವು, ಈ ಸೋರಿಯಾಸಿಸ್ಸು ಅಂತಾರೆ ಇಂಗ್ಲೀಷಲ್ಲಿ, ನಾವು ಚರ್ಮದ ಕಾಯಿಲೆ ಅಂತೀವಿ, ಅದಕ್ಕೆಲ್ಲ ಔಷಧಿ ಕೊಡ್ತಾಯಿದ್ದೀನಿ. ನಾನು ಚರ್ಮದ ಕಾಯಿಲೆ, ಉಳ್ಕಡ್ಡಿ, ಮಾಮೂಲಿ ತಲೆಯಲ್ಲಿ ಪತ್ಮಂಡೆ, ಕೈ ಕಾಲು ನೋವು, ಮಂಡಿ ನೋವು, ಇದೆಲ್ಲ ಕೆಲಸ ಮಾಡಿ ವಾಸ ಮಾಡ್ತಾಯಿದ್ದೀನಿ. ನಾನು ಮೂಳೆನೂ ಕಟ್ತಾಯಿದ್ದೆ. ಈಗ ಕಾಡಿಗೆ ಹೋಗೋಕ್ಕೆ ಆಗದೇ ಇರೋದ್ರಿಂದ ಮೂಳೆ ಕಟ್ಟೋದು ನಿಲ್ಲಿಸಿದ್ದೀನಿ. ನಾನು ಪಾರಂಪರಿಕವಾಗಿ ಇದೆಲ್ಲದಕ್ಕೂ ಸತತವಾಗಿ ಔಷಧಿ ಕೊಡ್ತಾ ಬಂದಿದ್ದೀನಿ. ವಾಸಿ ಆಗಿರೋದಿದ್ದಾರೆ, ವಾಸಿ ಆಗ್ತಾನೆ ಇದ್ದಾರೆ. ಇದಕ್ಕೆ ಯಾರೇ ಬಂದು ಬೇಕಾದ್ರೆ ಚೆಕ್ ಮಾಡ್ಬೋದು. ನಾನು ಮಾಡಿರೋ ಔಷಧಿಲಿ ಬೇಕಾದ್ರೆ ಚೆಕ್ ಮಾಡಿಕೊಂಡು ತಗೊಂಡು ಹೋಗ್ಬೋದು.
ನೀವು ಇದನ್ನೆಲ್ಲ ಹೆಂಗ್ ಕಲ್ತ್ರಿ ಇದನ್ನ? ನೀವು ಯಾವಾಗಿಂದ ಕಲ್ತ್ರಿ?
ನಾವು ಸುಮಾರು ಈಗ ಹೆಚ್ಚು ಕಮ್ಮಿ ನನಗೆ 2018ರಿಂದನೂ ಬಂದದೆ. 2018ರಿಂದನೂ ಕೈ ಕಾಲಿಂದು ಈ ಉಳ್ಕಡ್ಡಿ ಸಮಸ್ಯೆ, ಪಶು ವೈದ್ಯನೂ ಸ್ವಲ್ಪ ಮಾಡ್ತೀನಿ. ಅವೆಲ್ಲ ಗಿಡಮೂಲಿಕೆಯಿಂದಾನೇ ಉಪಯೋಗಿಸಿ ನಾವು ಕೆಲಸ ಮಾಡ್ತಾಯಿದ್ದೀವಿ.
ನಿಮ್ಮ ಕುಟುಂಬದಲ್ಲಿ ಬೇರೆ ಯಾರಾದ್ರೂ ಇದ್ದಾರಾ ಪಾರಂಪರಿಕ?
ನಮ್ಮ ಪುಟದಲ್ಲಿ ಯಾರೂ ಮಾಡ್ತಾ ಇರಲಿಲ್ಲ, ನಮ್ಮ ತಂದೆ ಮಾಡ್ತಾ ಇರಲಿಲ್ಲ.
ನಿಮ್ಮ ತಂದೆ ಮಾಡ್ತಾ ಇರ್ಲಿಲ್ಲ.
ನಮ್ಮ ತಂದೆ ನಾವು ಚಿಕ್ಕ ಹುಡುಗಲೇ ತೀರ್ಕೊಂಡ್ರು. ನಾವು ಚಿಕ್ಕ ಮಕ್ಕಳಿದ್ದಾಗ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಬೆಳೆದು ನಾವು. ಆವಾಗ ನನಗೆ ಒಳ್ಳೆ ವೈದ್ಯರು ಪರಿಚಯ ಆಗಿ ನಾನು ತಮಿಳ್ನಾಡಿಗೆ ಹೋದಾಗ ಅಲ್ಲಿ ಕಲ್ತಂಥ ವಿದ್ಯೆ ಇದು. ಏನೋ ತಾಯಿ ನಮಗೆ ಕೊಟ್ಟಿರೋ ವಿದ್ಯೆನ ನಾನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ ಧರ್ಮವಾಗಿ. ನಾನು ದುಡ್ಡಿಗೆ ಆಸೆ ಪಟ್ಟೇನೂ ಮಾಡ್ತಾಯಿಲ್ಲ ಇದನ್ನು. ನಮ್ಮ ಜೀವನಕ್ಕೆ ವ್ಯವಸಾಯನೂ ಮಾಡ್ತಾಯಿದ್ದೀನಿ, ಟ್ರಾಕ್ಟ್ರ್ ಓಡಿಸ್ತೀನಿ, ಮತ್ತು ಇದನ್ನು ಬಂದವ್ರಿಗೆ ಕಷ್ಟ ಅಂದವ್ರಿಗೆ ಕೆಲಸನೂ ಮಾಡ್ತಾಯಿದ್ದೀನಿ.
ತಮಿಳ್ನಾಡಲ್ಲಿ ಎಷ್ಟು ವರ್ಷ ಕಲ್ತ್ರಿ ನೀವು ಅಲ್ಲಿ?
ನಾನು ಅಲ್ಲಿ ಅವ್ರಿಗೂ ನಮಗೂ ಒಡಬಳಕೆ ಸುಮಾರು ಒಂದು 10 ವರ್ಷ ಇತ್ತು. 10 ವರ್ಷ ಮೇಲೆ ತೀರ್ಕೊಂಡ್ರು, ಆಮೇಲೆ ನಾನು ಬಿಟ್ಟೆ. ಅವರು
10 ವರ್ಷದಲ್ಲಿ ಅವ್ರು ಏನೇನು ಎಲ್ಲ ಹೇಳ್ಕೊಟ್ಟಿದ್ದಾರೆ ನಿಮಗೆ?
ಅದೇ ಇಂದು ಮೂಳೆ ಕಟ್ಟೋರು ಈ ಥರ ಔಷಧಿ ಮಾಡಬೇಕು, ಚರ್ಮ ಕಾಯಿಲೆಗೆ ಈ ಥರ ಔಷಧಿ ಕೊಡಬೇಕು, ಮತ್ತು ಅಷ್ಟಮುಂಡಿ ಕಾಯಿಲೆ ಅಂದರೆ ಆವಾಗ ನಾವು ಈಗ ಜಾಂಡೀಸ್ ಅಂತಾರೆ, ಆವಾಗ ಅಷ್ಟಮುಂಡಿ ಕಾಯಿಲೆ ಅಂತಿದ್ರು. ಅದಕ್ಕೇನು ಔಷಧಿ ಕೊಡಬೇಕು, ಅದಕ್ಕೆ ಯಾವ ಥರ ಮಾಡಬೇಕು, ಕೈ ಹೆಂಗೆ ಕಟ್ಟಬೇಕು, ಹಚ್ಚೆ ಯಾವ ಥರ ಹೊರಿಬೇಕು, ಅದಕ್ಕೆ ಸುತ್ತೇನು ಹಾಕಬೇಕು, ಏನು ಔಷಧಿ ಹಾಕಬೇಕು ಅಂತ ಪ್ರತಿಯೊಂದು ಹೇಳ್ಕೊಟ್ಟು ನನಗೆ ಕಲ್ಸ್ಕೊಟ್ಟಿದ್ದಾರೆ. ಜೊತೆಲಿದ್ದು ಸ್ವಂತ ಮಗನ ಥರ ನನ್ನಲ್ಲಿ ನೋಡ್ಕೊಂಡಿದ್ರು.
ಅವ್ರ ಗುರುಗಳ ಹೆಸರು ಏನು ಅವ್ರದ್ದು?
ಗುರುಗಳ ಹೆಸರು ಅವರು ರಾಜಪ್ಪ ಅಂತ ಇದ್ದರು.
ಅವರು ಅಲ್ಲಿ ಪಾರಂಪರಿಕ ಇದ್ರ ಅಥವಾ ಸಿದ್ಧ?
ಪಾರಂಪರಿಕ ವೈದ್ಯರು, ಸಿದ್ಧಿಯ ವೈದ್ಯರಿಂದ ಪಾರಂಪರಿಕ ವೈದ್ಯರಾಗಿ ಇದ್ದರು. ಅವ್ರಿಗೆ ಲೈಸೆನ್ಸ್ ಏನೂ ಇರಲಿಲ್ಲ. ಕಾಡು ಅಲ್ಲಿ ಯಾವುದೇ ಇದು ಇರಲಿಲ್ಲ. ಅವ್ರ ಕಾಡು ಮೂಲಕ ಕಿತ್ಕೊಬರೋರು, ಕೆಲಸ ಮಾಡೋರು.
ನೀವು ಕರ್ನಾಟಕದವರು, ಅವರು ತಮಿಳ್ನಾಡವರು, ಅವ್ರು ನಿಮ್ಗೆ ಹೆಂಗ್ ಪರಿಚಯ ಇದ್ರು?
ಸ್ನೇಹಿತರ ಹಿಂಗೆ ಎಲ್ಲೋ ಸಿಕ್ಕಿ ಸ್ನೇಹಿತರಾಗಿ ಕರ್ಕೊಂಡೋದ್ರು. ಅವ್ರ ಹತ್ರ ಸುಮಾರು ವಿದ್ಯೆನೂ ಇದ್ದೋ ಅಷ್ಟರಲ್ಲಿ ಅವ್ರು ತೀರ್ಕೊಂಡ್ರು, ಇನ್ನು ಮುಂದಕ್ಕೆ ಹೋಗಿಲ್ಲ. ಆ ಕಡತಕ್ಕೆಲ್ಲ ಔಷಧಿ ಇತ್ತು ಅವ್ರ ಹತ್ರ. ಹಂಗೂ ಆ ಒಂದು ಎಲ್ಲ ಕಲ್ತ್ಕೊಳ್ಳು ಅಂತ ಹೇಳಿದರು. ಅಷ್ಟರಲ್ಲಿ ಅವರು ತೀರ್ಕೊಂಡ್ರು. ನಮಗೆ ವಿದ್ಯೆ ಇರೋದ್ರಿಂದ ಅವರು ಹೇಳ್ಕೊಟ್ಟಂಥದ್ದ ಕಲ್ತಿದ್ದೀವಿ ಹೊರತು ನಾವು ಇನ್ನು ಬೇರೆ ಕಲಿಕೆ ಆಸ್ಪದ ಆಗಲಿಲ್ಲ. ಈಗ ನಾನು ಇಷ್ಟು ಕೆಲಸಕ್ಕೆ ಸಣ್ಣ ಪುಟ್ಟಕ್ಕೂ ಕೊಡ್ತೀನಿ. ಅದೇ ಹೊಟ್ಟೆ ಸಮಸ್ಯೆಗೆ ಅಂದರೆ ನುಂಗೋಕ್ಕೆಂತೂ ಅಷ್ಟೇನು ಕೊಡಲ್ಲ. ಈಗ ನಾನು ಶುಗರ್ಗೆ ಇವಕ್ಕೆಲ್ಲ ತಯಾರಿ ಮಾಡ್ತಾಯಿದ್ದೀನಿ. ಅದನ್ನು ಇಲ್ಲಿ ತೋರಿಸ್ತೀನಿ. ನಾನು ತಗೊಬಂದಿರೋದು ಅದನ್ನು ತಿಂದು ಪರೀಕ್ಷೆ ಮಾಡ್ಬೋದು. ನಾನೇ ಫಸ್ಟ್ ತಿಂತೀನಿ, ನಾನು ತಿಂದಮೇಲೆ ನೀವು ತಿನ್ಬೋದು. ಅವ್ರ ಥರ ಮೋಸ ಮಾಡಿ ತಿನ್ನಿ ಅದಾಯ್ತು ಇದಾಯಿತು. ನಾನು ತಿಂದು, ನಾನು ವೈದ್ಯನಾಗಿ ನಾನು ಇದು ಕೆಲಸ ಮಾಡ್ತದಿಂದಾಗ ನಾನು ತಿಂದು ಕೊಟ್ಟರೆ ನಿಮಗೆ ನೀವು ಅರ್ಗಿಸ್ಕೊತೀರಿ ಅಂತ. ಇದು ನಾನು ತಿಂದೆ ನಿಮಗೆ ಕೊಡಬಾರ್ದು. ಯಾವುದೇ ಔಷಧಿ ಪದ್ಧತಿಲುವೆ ನಾ ತಿಂದು ನಿಮಗೆ ಕೊಡಬೇಕು. ಅಕಸ್ಮಾತ್ ಏನಾರ ಆಗೋದಿದ್ರೆ ನಮಗಾದ್ರೆ ನಾವು ಬೇಕಾದ್ರೆ ಅದನ್ನ ವಾಮಿಟೋ ಏನೋ ಮಾಡಿ ದಕ್ಕಿಸ್ಕೋಬೋದು. ಬೇರೆಯವ್ರು ಕೊಟ್ಟು ಅವ್ರ ಮನೇಲಿ ತಗೊಂಡು ಅವ್ರಿಗೆ ಹೆಚ್ಚು ಕಮ್ಮಿಯಾಗಿ ಕೆಟ್ಟ ಹೆಸರು ತಗೊಳಕ್ಕೆ ಅಭ್ಯಾಸ ಇಲ್ಲ ನಮಗೆ. ಇದನ್ನು ಎಲ್ಲರೂ, ನಾನು ಒಬ್ಬನೇ ಅಲ್ಲ, ಎಲ್ಲರೂ ವೈದ್ಯರು ಕಲಿಬೇಕಾದ ವಿದ್ಯೆ ಇದು. ನಾವು ತಿಂದು ಆದಮೇಲೆ ನಾವು ಅರ್ಗಿಸ್ಕೋತೀನಿ ಅಂದಮೇಲೆ ಜನಕ್ಕೆ ಔಷಧಿ ಕೊಡಬೇಕು ಅನ್ನೋದೇ ನಮ್ಮ ಪ್ರಕೃತಿ ನಿಯಮ. ಈಗ ಜನಕ್ಕೆ ಗೊತ್ತಿಲ್ಲದೆ ಇರೋರು ನಾನು ವೈದ್ಯ ಅಂದ್ಬಿಟ್ಟು ಏನೋ ಕಿತ್ತಿ ಕೊಡೋದು, ಅದು ಎಫೆಕ್ಟ್ ಆಗಿ ಅವ್ರ ಮನೇಲಿ ಇದಾಗೋದು ಅವ್ಯಾವುದು ಇಲ್ಲ. ನಾನು ಇಲ್ಲಿ ತಿಂದು ನಿಮಗೆ ತೋರಿಸೆ ನಾನು ಕೊಡೋದು ಎಲ್ಲ ಏನೇ ಔಷಧಿ ಆಗಲಿ ನಾನು ಫಸ್ಟ್ ತಗೊಳ್ತೀನಿ, ಆಮೇಲೆ ನಾನು ಬೇರೆಯವ್ರಿಗೆ ಕೊಡ್ತೀನಿ. ಯಾಕೆಂದರೆ ಅದು ಸತತವಾಗಿ ಕೆಲಸ ಮಾಡ್ತದೆ. ನನಗೆ ತೋರಿಸಿರೋ ಔಷಧಿಗಳೀಗ ಕಿತ್ತಿರೋ ಔಷಧಿಗಳು ಎಲ್ಲ ಸತತವಾಗಿ ಕೆಲಸ ಮಾಡ್ತದೆ. ಅದಕ್ಕೋಸ್ಕರವಾಗಿ ನಾವು ತಿಂದೇ ಕೊಡ್ತೀವಿ. ನಾವು ಡೈಲಿ ನಂಗೆ ಬೇಗ ಈಗ ನನಗೆ ಹೆಚ್ಚು ಕಮ್ಮಿ ಒಂದು 59-60 ವರ್ಷ ಆಗಿದೆ. ನಮಗೆ ಆಸ್ಪತ್ರೆಯಲ್ಲಿ ಔಷಧಿ ತಗೊಳ್ಳುವಂಥ ಕಾಯಿಲೆ ಯಾವುದು ಬರ್ಸ್ಕೊಂಡಿಲ್ಲ. ನನಗೆ ಎಡ್ ಪೇನ್ ಒಂದು ಹಾಕೋಕ್ಕೆ ಬರ್ತಾಯಿತ್ತು, ಅದು ನೀರು ತುಂಬ್ಕೊಬಿಟ್ಟದೆ ಅವಾಗ ಅಂತ ಜಾಸ್ತಿ ಮಳೆಯಲ್ಲಿ ಓಡಾಡಿ. ಅದನ್ನು ಬಿಟ್ಟರೆ ಯಾವುದೇ ಕಾಯಿಲೆ ಆಗಲಿ, ಶುಗರು, BP ಯಾವುದೂ ಇಲ್ಲ. ದೇವರು ನಮಗೆ ಈ ವನತಾಯಿ ಸಿರಿಲಿ ನಾನು ಆದಷ್ಟು ಬೇಗ ಚೆನ್ನಾಗಿದ್ದೀನಿ, ಚೆನ್ನಾಗಿ ಇರ್ತೀನಿ ಅಂತ ಅನ್ನಿಸ್ಕೊಂಡಿದ್ದೀನಿ. ನಾನು ಇರುವವರೆಗೂ ಇದನ್ನೇ ಉಪಯೋಗಿಸ್ತೀನಿ. ಇದು ನನ್ನ ಜನಕ್ಕೆ ಬಂದರೂ ಇದನ್ನೇ ಕೊಡೋದು.
ಈಗ ನಿಮಗೆ ಈಗ ಒಂದು 10-12 ವರ್ಷದಿಂದ ನೀವು ಇದನ್ನ ಮಾಡ್ಕೊಂಡ್ ಬಂದಿರೋದು?
ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಒಂದು 20 ವರ್ಷ,
ಅಲ್ಲಿಗೆ 25 ವರ್ಷ ಆಗಿದೆ.
25 ವರ್ಷ. ಬಟ್ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರು ಇಲ್ಲ ಅಂತೀರಾ, ಬಟ್ ನಿಮ್ಗೆ ಇದಕ್ಕೆ ಆಸಕ್ತಿ ಹೆಂಗ್ ಬಂತು?
ನಮ್ಮ ಸ್ನೇಹಿತರಿಂದನೇ ಕಲ್ತು. ನಮ್ಗೆ ಓದ್ ಬರ ಇಲ್ದಿರೋದ್ರಿಂದ ನಾವು ದನ ವ್ಯಾಪಾರ ಮಾಡ್ತಿದ್ದೆ ಫಸ್ಟು. ಸುಮಾರು ವಯಸ್ಸಲ್ಲಿ ದನ ವ್ಯಾಪಾರ ಮಾಡೋಕ್ಕೆ, ಕುರಿ ವ್ಯಾಪಾರ ಮಾಡೋಕ್ಕೆ ಹಿಂಗೆ ಹೋಯ್ತದಾಗ ಬಸ್ ಸ್ಟ್ಯಾಂಡಲ್ಲಿ ಪರಿಚಯ ಆಗಿ ಅವಾಗ ಅವ್ರು ನಮ್ಮ ಸ್ನೇಹಿತರಾಗಿ ಆತ್ಮೀಯರಾಗಿ ಅವರು ಉಂತ್ಕಪ್ಪ ನಮಗೆ ಕಲೆ ಹೇಳ್ಕೊಟ್ರು, ಬಾ ಇದರ ಕಲಿ, ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡು ಅನ್ನೋ ಉದ್ದೇಶದಲ್ಲಿ ಹೇಳ್ಕೊಟ್ರು. ನಾನು ಸುಮಾರು ಸಣ್ಣ ಪುಟ್ಟನ ದನಗಳಿಗೆ ಅದೆಲ್ಲ ಹೇಳಿದ್ದೀನಿ, ಜನಕ್ಕೂ ಹೇಳಿದ್ದೀನಿ. ಈಗ ಕಲ್ತ್ಕೊಂಡು ಅವರೇ ನಿನ್ನೆನೂ ಬಂದಿದ್ದರು ಒಬ್ಬರು. ನಾನು ಎಲ್ಲೋ ಪುದೂರ್ಗೆ ಹೋಗಿದ್ದೆ, ಫಂಕ್ಷನ್ ಇತ್ತು. ಆವಾಗ ಫಂಕ್ಷನ್ ಇದ್ದರೆ ಫೋನ್ ಮಾಡ್ತಾಯಿದ್ರು, ಬರ್ತೀನಿರಪ್ಪ ಅಂದ್ಬಿಟ್ಟು ಹೋಗಿ ಅವ್ರಿಗೆ ತೋರಿಸ್ಬಿಟ್ಟೆ ಬಂದೆ ಡೈರೆಕ್ಟಾಗಿ, ಇದನ್ನು ಮಾಡ್ಕೊಳ್ಳಿ ಅಂತ. ರಕ್ತ ಗಂಜಲ ಹೋಯ್ತಾಯಿತು, ಈಗ ಕ್ಲಿಯರ್ ಆಗಿದೆ. ಇದರಿಂದ ಸುಳ್ಳು ಹೇಳಿ ನಾವು ಅದು ಮಾಡ್ತೀವಿ ಇದು ಮಾಡ್ತೀನಿ ಅನ್ನೋದು ಸುಳ್ಳು. ಇದನ್ನು ಕೆಲಸ ಮಾಡಿದ್ರೆ ಮಾತ್ರ ಉಪಯೋಗಿಸಿದ್ರೆ ನಿಮಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಈ ಸುಳ್ಳು ಹೇಳಿ ಏನೇನೋ ಗಿಡ ಬರ್ತದೆ ಯೂಟ್ಯೂಬ್ಗೆ, ಅವ ಹೆಸರು ಏನು ಬೇಕಾಗಿಲ್ಲ. ನೋಡಿ, ಈ ಕೆಲಸ ಮಾಡ್ತದೆ, ಔಷಧಿ ಕೊಡ್ತೀವಿ, ವಾಸ ಐತೆ, ನಿಮ್ಮ ಖುಷಿ. ನಾವು ದುಡ್ಡು ಕೊಡ್ತಿರೋದಕ್ಕೆ ನಾವು ಇಷ್ಟು ಬೆಲೆ ಅಂತ ಕೊಡ್ಬೋದೇ ಹೊರತು ಇವಕ್ಕೆಲ್ಲ ಏನು ಬೆಲೆ ಏನಿಲ್ಲ. ಇದಕ್ಕೆಲ್ಲ ಬೆಲೆ ಸಿಗ್ತದೆ. ಒಂದು 10 ನಿಮಿಷ ವೇಸ್ಟ್ ಆದರೂ ಟೈಮ್ ಪರವಾಗಿಲ್ಲ, ಕಿತ್ಕೊಬಂದು ಕೊಟ್ಬಿಟ್ಟು ಹೋಯ್ತೀವಿ ನಾವು. ಇದರಲ್ಲಿ ಲಿವರ್ ಜಾಂಡೀಸ್ ಕಾಯ್ತದೆ, ಮಾಮೂಲಿ ಜಾಂಡೀಸ್ ಕಾಯ್ತದೆ, ಮಾಮೂಲಿ ಕಿಡ್ನಿ ಸ್ಟೋನು ಕೂಡ ಕರಗಿಸ್ತದೆ. ಆದರೆ ಜನ ಏನು ಹೇಳ್ತಾರೆ, ಲಿವರ್ ಕೊಡ್ತೀನಿ ನಾನು ಸ್ಪೆಷಲಿಸ್ಟು ಅಂತಾರೆ. ಅದಲ್ಲ, ಇದು ಲಿವರಲ್ಲಿ ಕಲ್ಲು ಕರಗಿಸ್ತದೆ ಕ್ರಮಬದ್ಧವಾಗಿ ತಗೊಂಡ್ರೆ. ಇದನ್ನು ಬೆಳಗ್ಗೆ ತಗೋಬೇಕು. ಆಡ್ನಾಲಲ್ಲಿ ನೀರು 1-1.5 ಲೀಟ್ರ್ ನೀರು ಕುಡಿಬೇಕು. ನೋಡಿ, ಇಲ್ಲಿ ಅದು ಎಲೆ ಇದೆ ನೋಡಿ, ಇಲ್ಲೇ ಹಿಂದೆ ಹಿಂಭಾಗದಲ್ಲಿದೆ. ಅದನ್ನು ರಸ ಕಾಯಿಸಿ ರಸ ಕುಡಿಬೇಕು. 15 ದಿವಸ ಅವ್ರು ಎಷ್ಟೇ ದಪ್ಪ ಕಲ್ಲಿರಲಿ, ಬಾಳೆದಿಂಡಿನ ರಸ, ಇದು ರಸ, ಇದು ಉಪಯೋಗಿಸ್ಲಿ, ಎಷ್ಟೇ ದಪ್ಪ ಕಲ್ಲಿರಲಿ 15 ದಿವಸದಲ್ಲಿ ಕರಗೋಯ್ತದೆ. ಸುಮಾರು ಜನಕ್ಕೆ ಔಷಧಿ ಕೊಡ್ತಾ ಇದ್ದೀವಿ. ಬಂದಾಗ ಭಾನುವಾರ ಟೈಮ್ ಜಾಸ್ತಿ ಜನ ಬರ್ತಾರೆ, ಇಲ್ಲ ಅಂದರೆ 5 ಜನ 6 ಜನ 7 ಜನ ಬರ್ತಾನೆ ಇರ್ತಾರೆ, ಔಷಧಿ ಕೊಡ್ತಾನೆ ಇದ್ದೀವಿ. ಪಾರಂಪರಿಕವಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಈಗ ನಮಗೆ ವಯಸ್ಸಾಯ್ತಾರೋ ಇದರಿಂದ ಮಗನಿಗೆ ಮಾಡಬೇಕು ಅಂತ ಈಗ ಮಗನಿಗೆ ಕಲಿಸ್ಕೊಡ್ತಾ ಇದ್ದೀವಿ. ಈ ಕಾಲು ಉಳಿಕೊಂಡಿರಲಿ, ಜಂಟಿ ತಿರಿಕೊಂಡಿರಲಿ, ಮತ್ತು ನರ ನೋವು ಬಂದಿರಲಿ, ಕೈ ಕಾಲು ಇವು ತಿರಿಕೊಂಡಿದ್ರು ರೆಡಿ ಮಾಡ್ತೀನಿ. ಅದಕ್ಕೆ ಆಯಿಲ್ ನಾವು ಸ್ವಂತ ಆಯಿಲ್ ಮಾಡಿರ್ತೀವಿ. ಸ್ವಂತ ಆಯಿಲ್ ಬೇಯಿಸಿ ಮನೇಲಿ ಟಿಕ್ಕಿದ್ದೀನಿ, ಸ್ವಲ್ಪ ಇಲ್ಲಿ ತಂದು ಇಕ್ಕಿದ್ದೀನಿ. ಅದನ್ನು ನಾವು ಸ್ವಂತವಾಗೇ ಮಾಡೋದು, ಅಂಗಡಿಯಿಂದ ತಂದು ಮಾಡುವಂಥ ಮೂಲಿಕೆ ಯಾವುದು ನಾವು ಮಾಡೋದು ಇಲ್ಲ, ಮಾಡಿಸೋದು ಇಲ್ಲ. ಆಸ್ಪತ್ರೆಯಲ್ಲಿ ಆಗದೇ ಇರೋ ಕಾಯಿಲೆಗಳೆಲ್ಲ ಕೆಲವೆಲ್ಲ ಗುಣಪಡಿಸಿದ್ದೀನಿ. ನೀವು ಹೇಳ್ದಂಗೆ, ನೀವು ಕೇಳ್ದಂಗೆ ಅವ್ರು ನಿಮ್ಮ ಎದುರಿಗೆ ಹೇಳಿದ್ರಲ್ಲ, ಅವು ಡಾಕ್ಟ್ರು ಕಡ್ಡಿಲಿ ಹಿಡ್ಕೊಂಡು ನೋಡಿಸ್ತಿದ್ರು, ಅವ್ನು ದೂರ ಇದು ಬರ್ತದೆ, ನಮ್ಗಂಟ್ಕೋತದೆ ದೂರ ಅಂತ. ಆ ಸ್ನೇಹಿತರುಗಳು ಕೆಲಸಕ್ಕೆ ಬರಬೇಡ, ಅವ್ನು ಕೂಲಿ ಮಾಡೋ ಜೀವ, ಕೆಲಸಕ್ಕೆ ಬರಬೇಡ ಅಂತಿದ್ರು. ಅವ್ನು ಹತ್ಕೊಂಡು ಬಂದ, ಅವನಿಗೆ 2 ದಿವಸ ಔಷಧಿ ಕೊಟ್ಟದ್ದು. ಅದು ನಮ್ಮ ಸ್ನೇಹಿತರಿಗೂ ತೋರಿಸಿದ್ದೆ, ಕೊಡ್ತೀನಿ ಅಂತ. ಕೊಡಿ, ಧರ್ಮವಾಗಿ ಕೊಟ್ಟರೆ ಒಳ್ಳೇದದು. ಇದರಿಂದ ಇಲ್ಲಿವರೆಗೂ ಯಾವುದು ತಪ್ಪು ರಿಸಲ್ಟ್ ಅಂತೂ ಬರಲಿಲ್ಲ, ಎಲ್ಲ ಒಳ್ಳೆ ಒಳ್ಳೆ ರಿಸಲ್ಟೇ ಬಂದಿದೆ. ಕತ್ತು ಎತ್ತನಾರ್ದೆ ಕಾಲು ಎತ್ತನಾರ್ದೆ ಬಂದವ್ರಿಗೆ ಅರ್ಧ ಗಂಟೆಲೇ ನಡ್ಸ್ ಕಳಿಸಿದ್ದೀನಿ, ಕ್ಲೀನ್ ಮಾಡಿ ಕಳಿಸಿದ್ದೀನಿ, ವಾಸೆ ಮಾಡಿ.
ಅಂಥ ಮೆಡಿಸನ್ ಎಲ್ಲ ನಮ್ಮ ಹತ್ರ ಇದೆ, ಮಾಡಿದ್ದೀನಿ. ಅದಕ್ಕೋಸ್ಕರ ಈಗ ನೀವು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಕೆಲವು ಗಿಡಗಳು ಸ್ವಲ್ಪ ತಂದಿದ್ದೀನಿ, ಅದನ್ನು ನಿಮಗೆ ನಾನು ಪರಿಚಯ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದನ್ನು ಪುರುಷಮಣಿ ಅಂತ, ಪುರುಷರತ್ನ ಅಂತಾರೆ, ಗಂಡಸ್ತನಿಕೆ ಅಂತಾರೆ, ಎಲ್ಲ ಒಂದೊಂದು ಇದ್ರಿಂದ ನಾವು ಇದನ್ನ ಪುರುಷಮಣಿ ಅಂತೀವಿ. ನೋಡಿ, ನೋಡ್ಬೋದು, ಇದು ಕಾಯಿ ಕಾಯಿ ಬಿಟ್ಟಿದೆ, ಹೆಂಗೆ ಅವರೆಕಾಳಿಗೆ ಹತ್ರ ಇದೆ. ಇದು ತಿಂದ್ರೂ ಗೊತ್ತಾಗುತ್ತೆ. ಇದು ಗಂಡಸ್ತನಕ್ಕಿಂತ ಹಿಡಿದು ಸುಮಾರು ಇದಕ್ಕೆಲ್ಲ ಔಷಧಿ ಬರ್ತದೆ. ಇದಕ್ಕಿನ್ನ 3-4 ಅಶ್ವಗಂಧ ಇವೆಲ್ಲ ಸೇರಿಸಿ ಪುಡಿ ಮಾಡಿ ಮಾತ್ರೆ ಏನಾರು ಮಾಡ್ಬೋದು, ಇಲ್ಲ ಪುಡಿನಾರು ಮಾಡ್ಕೋಬೋದು, ಇಲ್ಲ ಆಯಿಲಾರು ಮಾಡ್ಕೋಬೋದು. ಅದನ್ನು ಮಾಡ್ತಾ ಡೈಲಿ ತಿನ್ನಿಸ್ತಾ ಬಂದರೆ ಇವಾಗ ನರ ದೌರ್ಬಲ್ಯ ಇರೋರಿಗೆ ನರ ದಪ್ಪ ಆಯ್ತದೆ, ನರ ಸ್ಟ್ರೆಂತ್ ಬರ್ತದೆ, ಮೂಳೆ ನೋವು ಕಮ್ಮಿ ಆಯ್ತದೆ, ಮತ್ತು ಅವ್ರಿಗೆ ಉಬ್ಸ ಎಲ್ಲ ಕಮ್ಮಿ ಆಯ್ತದೆ. ಒಂದೊಂದು ಗಿಡಕ್ಕೆ ಒಂದೊಂದು ಥರ ಹೆಸ್ರು ಹೇಳ್ತಾರೆ. ನಾವು ಇದನ್ನು ಪುರುಸಾಮಣಿ ಅಂತೀವಿ. ಇದನ್ನು ಬೇಕಾದ್ರೆ ನೀವು ತಿಂದು ನೋಡ್ಬೋದು. ನೋಡಿ, ಇದಕ್ಕೆ ಇದೆಲ್ಲ ಈ ಮಣಿ ಇದ್ದಂಗೆ ಅದೇ ನರ ದೌರ್ಬಲ್ಯ ಇರ್ತದೆ. ಇವಕ್ಕೆ ಇಂಥವು ನಾವು ಹಲವಾರು ಮೂಲಿಕೆಯಾಗಿ ಪೌಡ್ರು ಮಾಡ್ತೀವಿ, ಇಲ್ಲ ಗುಳಿಗೆ ಮಾಡ್ತೀವಿ. ಈಗ ಆಯಿಲ್ ಮಾಡೋಣ ತುಪ್ಪದಲ್ಲಿ ಅಂತ ರೆಡಿ ಮಾಡಿದ್ದೀವಿ. ಇದನ್ನೆಲ್ಲ ತಗೊಂಡ್ರೆ ಸುಮಾರು ನರ ನೋವು ನಡಿನಾರೆ ಅನ್ನೋರುವೆ ನಡೀತಾರೆ. ಸುಮಾರು ಬೆಂಗಳೂರಲ್ಲಿ ನಮ್ಮ ಸ್ನೇಹಿತರುಗಳಿಗೆ ಮಾಡಿಕೊಟ್ಟಿದ್ದೀನಿ. ಇದು ಮಧುನಾಶಿನಿ ಅಂತ ಸಕ್ಕರೆ ಕಾಯಿಲೆಗೆ ಬರ್ತದೆ. ಪುಡಿ ಮಾಡಿ ನಳ್ಳಲ್ಲಿ ಒಣಗಿಸ್ಬೇಕು. ತಗೊಂಡು ಬಂದು ನಳ್ಳಲ್ಲಿ ಒಣಗಿಸಿ ಪುಡಿ ಮಾಡಿ ನೀವು ಬಿಸಿನೀರೆಲ್ಲರೂ ತಗೋಬೋದು. ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಬಿಸಿನೀರೆಲ್ಲರೂ ತಗೋಬೋದು, ಇಲ್ಲ ನೀವು ಹಾಲೆಲ್ಲಾರು ತಗೋಬೋದು. ಇದನ್ನು ಶುಗರ್ಗೆ ಅಂದರೆ ಬೆಲ್ಲ ಯಾವುದೇ ಕಾರಣಕ್ಕೂ ಉಪಯೋಗಿಸೋದು, ಊಟ ತಿಂಡಿಲೆಲ್ಲ ಕಂಟ್ರೋಲ್ ಇರಬೇಕು. ಅಂಗಡಿ ಮತ್ತು ಹೋಟ್ಲಲ್ಲಿ ತಿನ್ನೋದೆಲ್ಲ ತಪ್ಪಿಸ್ಬೇಕು. ಮುಖ್ಯವಾಗಿ ಚಪಾತಿ ತಿನ್ನೋದು ತಪ್ಪಿಸ್ಬೇಕು. ಅದಕ್ಕೆ ಗೋಧಿ ಈಗೆಲ್ಲ ಕೆಮಿಕಲ್ ಆಗಿರೋದ್ರಿಂದ ನೀವು ಬೆಳಗ್ಗೆ ಟೈಮು ಕಾಳು ಅದು ತಿಂದು ಮಾಮೂಲಿ ಈ ಇದರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ, ಗಂಜಿ ಕುಡಿದ್ರೆ ಸಾಕು. ಮಧ್ಯಾಹ್ನ ಮುದ್ದೆ ಊಟ ಮಾಡ್ಬೋದು, ಸಾಯಂಕಾಲ ಸ್ವಲ್ಪ ಅನ್ನ ಮುದ್ದೆ ಊಟ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇದು ಕಂಟ್ರೋಲ್ ಬರ್ತದೆ ಶುಗರು ಇದೆಲ್ಲ. ನೋಡಿ, ಇದು ರಂಜಿಕ ಅಂತ ನೋಡಿ ಇಲ್ಲಿದೆ, ಇದು ರಂಜಿಕ ಅಂತ. ಇದನ್ನು ಶುಗರ್ಗೆ ಮಾಡೋದು. ಇದು ತುಂಬ ಕಹಿ ಹೊಡಿತದೆ. ಇದನ್ನು ಪುಡಿ ಮಾಡಿ ಇದ್ರ ಜೊತೆಲೆ ಸೇರಿಸಿ ಒಂದೊಂದು ಸ್ಪೂನು ಬೆಳಗ್ಗೆ ಸಾಯಂಕಾಲ ಒಂದೊಂದು ಸ್ಪೂನ್ ತಿಂತಾ ಬಂದರೆ ಶುಗರು BP ಕಮ್ಮಿ ಆಯ್ತದೆ. ಈ ಸೊಗಡೆ ಬೇರು ಹೇಳುವಂಥದ್ದನ್ನ ಎಲ್ಲದಕ್ಕೂ ಈಟು ಮತ್ತು ಏನಾರ ಅಂಶ ಉಬ್ಸ ಇದಕ್ಕೆಲ್ಲ ಉಪಯೋಗ ಬರ್ತದೆ. ಇದರ ಜ್ಯೂಸು ಅಂತ ಮಾಡಿ ಇಟ್ಟಿದ್ದಾರೆ ನೋಡಿ. ಇದು ಅಂದರೆ ಪ್ಯೂರ್ ಅಲ್ಲ, ಇದು ನೀವು ಕಿತ್ತು ಮಾಡಿಕೊಂಡ್ರೆ ತುಂಬ ಕೆಲಸ ಮಾಡ್ತದೆ ಇದು. ನೋಡಿ, ಅದನ್ನು ಜ್ಯೂಸೇ ಮಾಡಿದ್ದಾರೆ ನೋಡಿ. ಇದನ್ನೇ ಸೊಗಡೆ ಬೇರಂದು ಜ್ಯೂಸ್ ಇದು ಕುಡ್ದು ನೋಡ್ಬೋದು ನೀವು. ಅದನ್ನು ಅಂಗಡಿಲೇ ಮಾಡಿ ಮಾಡ್ತಾರೆ ರೆಡಿಮೇಡು. ಇದನ್ನು ನೀವೇ ಮಾಡ್ಕೊಂಡು ಕುಡಿದ್ರೆ ತುಂಬ ಕೆಲಸ ಮಾಡ್ತದೆ. ನೋಡಿ, ಇದು ಸ್ವಲ್ಪ ಒಣಗ್ಬಿಟ್ಟಿದೆ, ಹೂವು ನೋಡಿ ಗೊತ್ತಾಯ್ತದೆ.
ಇದು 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 ಎರಡು. ನೀವು ಹೊಟ್ಟೆಲಿ ಅಲ್ಸರು, ಮಾಮೂಲಿ ಗುನ್ನೆ ಏನೇ ಇರಲಿ ಹೊಟ್ಟೆ ಸಂಬಂಧಪಟ್ಟಂತೆ ಕಾಯಿಲೆಗಳಿಗೆ ಇದನ್ನು ಹಳೆ ಹೊಟ್ಟೆಲಿ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಬಂದರೆ ಅವರು ಅಲ್ಸರ್ ಇರ್ಬೋದು, ಮೊದಲೇ ಗಾಯ ಇರ್ಬೋದು, ಏನೇ ಇನ್ಸ್ಪೆಕ್ಷನ್ ಇರ್ಬೋದು, ವಾಸಿ ಆಯ್ತದೆ. ನೋಡಿ, ಇದು ಕಾಡು ಮೆಣಸು ಅಂತ. ಇದ್ರ ಜೊತೆಗೆ ಸ್ವಲ್ಪ ಶುಂಠಿ, ಸ್ವಲ್ಪ ಅರಿಶಿನ, ಇದು ಕಾಡು ಮೆಣಸು ತಗೊಬಂದು ಚೆನ್ನಾಗಿ ಕುಟ್ಟಿ ಇದನ್ನು ಸೇವನೆ ಮಾಡಿದ್ರೆ ಕಪ್ಪ ಮತ್ತು ಇದು ಕ್ಲಿಯರ್ ಆಯ್ತಾ ಬರ್ತದೆ. ಕೊರ ಗೊರ ಅನ್ನೋದು ಎಲ್ಲ ಕ್ಲಿಯರ್ ಆಯ್ತದೆ. ಇದನ್ನಾಗಲೇ ಹೇಳಿದ್ದೀನಿ, ಇನ್ನೂ ಒಂದು ಸತಿ ಹೇಳ್ತೀನಿ ನೋಡಿ. ಇದು ಸೊಪ್ಪು ಇದೊಂದು ತೋರಿಸಿದ್ದೆ, ಇದನ್ನು ತಿನ್ಸು ಇದ್ದೀನಿ ನೋಡಿ. ಇದು ಈ ಥರ ಗಿಡ ಬಿಡೋದು ನೋಡಿ, ಸಪ್ಸಪ್ಟೆ ತೋರಿಸ್ತೀನಿ ನೋಡಿ. ಇದು ಬೇರು. ಇದು ಹೊಟ್ಟೆ ಒಳಗಡೆ ಮದ್ದಿಡೆ ಹಾಕ್ತಾರೆ, ಯಾರೋ ನಮ್ಗೆ ಆಗದೆ ಇರೋರು ಅದು ಮಾಡ್ಬಿಟ್ಟಾರೆ ಇದು ಮಾಡ್ಬಿಟ್ಟಾರೆ ಸುಸ್ತಾಯ್ತದೆ, ನನಗೆ ಊಟ ಮಾಡೋಕ್ಕಾಗಲ್ತು ಅನ್ನೋರು ಇದನ್ನು ಕೊಬ್ಬರಿ ಜೊತೇಲಿ ಮಿಕ್ಸ್ ಮಾಡಿಕೊಂಡು ಈ ಬೇರು ತಿಂತಾ ಬಂದರೆ 3 ದಿವಸ 4 ದಿವಸದಲ್ಲಿ ಸಾಕು. ಆವಾಗ ಸ್ವಲ್ಪ ಊಟದಲ್ಲಿ ಪಥ್ಯ ಇರಬೇಕಾಯ್ತದೆ. ಬದನೆಕಾಯಿ, ಮೀನು, ಕುಂಬಳಕಾಯಿ ಒಟ್ಟಿನ ಸದ್ಲಿ ಪದಾರ್ಥ ತಿನ್ನಬಾರ್ದು. 3 ದಿವಸದಲ್ಲಿ ಕ್ಲಿಯರ್ ಆಯ್ತದೆ. ಮದ್ದಿಡ ಹಾಕಿ ಸುಸ್ತಾಯ್ತದೆ ಕೆಲವ್ರಿಗೆ. ಅದು ಇದು ಗಿಡ, ಇದು ಕಾಸಿನ ಸರ ಗಿಡ ಅಂತಾರೆ, ನೆಲವ್ರೆ ಅಂತಾರೆ, ಕಚ್ಕೋತದೆ ಅದು. ಇದು ನೆಲದಲ್ಲೇ ಕಚ್ಕೋತಿರ್ತದೆ ಹಿಂಗೆ ಭೂಮಿಗೆ, ಆ ಥರ ಗಿಡ ಇದು. ನಾನು ಈ ವಿದ್ಯೆ ಇಲ್ದಿರೋದ್ರಿಂದ ಅದು ಹೆಸ್ರನ್ನ ಸ್ವಲ್ಪ ಇದು ಮಾಡಿ ಹೇಳ್ತಾ ಇದ್ದೀನಿ ನಿಮಗೆ. ಇದು ನೋಡಿದ್ರೆ ಗೊತ್ತಾಯ್ತದೆ, ನೆಲದಲ್ಲೇ ಕಚ್ಕೊಂಡಿರ್ತದೆ, ಫುಲ್ಲು ಹರ್ಕೊಂಡಿರ್ತದೆ. ನಾ ಕಾಸಿನ ಸರ ಗಿಡ ಅಂತೀವಿ ನೋಡಿ, ಕಾಸಿನ ಸರ ಇದ್ದಂಗೆ ಇರ್ತದೆ ಎಲ್ಲ, ಎಲೆ ಬೇರೆ ಅಂತೂ ಇರಲ್ಲ ನೋಡಿ. ಮಜ್ಜಿಗೆ ಬೇರು ಮತ್ತು ಇನ್ನೂ ಏನೋ ಹಲವಾರು ಸುಮಾರು ಹೆಸ್ರು ಹೇಳ್ತಾರೆ. ಇದು ಸತಾವರಿ, ಹಲವು ಮಕ್ಕಳ ತಾಯಿ, ಇದೆಲ್ಲ ಹೇಳ್ತಾರೆ ಇದಕ್ಕೆ. ಇದು ಸುಮಾರು ಇದಿರೋದ್ರಿಂದ ಇದಕ್ಕೆ ತುಂಬ ಬೇಡಿಕೆನೂ ಇದೆ. ಈಗ ಸಿಕ್ಕಲ್ತು, ಕೆಲವರೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಇದು ಹೊಟ್ಟೆ ಸಂಬಂಧಪಟ್ಟ ಕಾಯಿಲೆಗೆ, ಮಧುಮೇಹಕ್ಕೆ ಮತ್ತು ಲೈಂಗಿಕ ಸಮಸ್ಯೆಗೆ ಇದಕ್ಕೆಲ್ಲ ಕೆಲಸ ಮಾಡ್ತದೆ. ಹಲವಾರು ಮೂಲಿಕೆ ಕಾಡೊಂದು, ಅಂಗಡಿದು, ಮಾಮೂಲಿ ನಮ್ಮ ಜಮೀನ್ ಹತ್ರ ಇರೋದು ಎಲ್ಲ ಸೇರಿಸಿ ಮೂಲಿಕೆ ತಂದು ಎಣ್ಣೆ ಮಾಡಿದ್ದೀವಿ. ಸ್ವಂತ ಒಡ್ಸ್ಕೋಬೇಕು ಎಣ್ಣೆ. ಯಾವುದೇ ಪ್ಯೂವರ್ ಅಂದರೂ ನಂಬಕ್ಕೆ ಹೋಗಬೇಡಿ. ಎಳ್ಳೆಣ್ಣೆ ಪ್ಯೂವರ್ ನಾವೇ ತಂದು ನಾವೇ ಒಡೆಸಿ ನಾವೇ ಮಾಡಿರೋದು. ಈಗ ಮಾಡಿ 4-5 ದಿವಸ ಆಗಿತ್ತು, ಎಣ್ಣೆ ಇಲ್ಲೇ ಇದೆ. ಅದು ಒಳಗಡೆ ಜಾಸ್ತಿ ಇರೋದ್ರಿಂದ ನಾವು ಇದನ್ನು ಸ್ವಲ್ಪ ತಗೊಬಂದಿದ್ದೀವಿ. ಅದನ್ನು ಕಬ್ಬಿಣಕ್ಕೆ ಆಗಲಿ ಬೇರೆದಕ್ಕೇನು ಹಾಕುವಂಗಿಲ್ಲ, ಪ್ಲಾಸ್ಟಿಕ್ ಏನಕ್ಕೂ. ಇದನ್ನು ಮಾಮೂಲಿ ಹಿತ್ತಾಳೆ ಅದ್ರಲ್ಲಾಗಲಿ ಇಲ್ಲ ಸ್ಟೀಲ್ದ್ರಲ್ಲೇ ಯಾವುದ್ರಲ್ಲ ಒಂದು ಮಡಿಕೊಂಡು ಹಾಕ್ತಾ ಬಂದರೆ ಇದು ಮೂಳೆ ಜೈಂಟ್ ಪೈನು ಮತ್ತು ನರ ನೋವು ಯಾವುದೇ ಮುಂತಾದ ಇದಿದ್ರೂ ಇದರಲ್ಲಿ ಕಮ್ಮಿ ಆಯ್ತದೆ ಫುಲ್ಲು. ಮುರಿದೋಗಿರೋ ಮೂಳೆಗೂ ಕೂಡ ಲೇಪನ ಮಾಡ್ಬೋದು ಕಟ್ಟಾಕಿದ್ಮೇಲೆ. ಅಷ್ಟೊಂದು ಕೆಲಸ ಮಾಡ್ತೀವಿ. ತುಂಬ ನೂರಾರು ಮೂಲಿಕೆಗಳಿರೋದ್ರಿಂದ ಇದು ಹೆಸರು ಹೇಳೋದಕ್ಕೆ ಆಗಲ್ಲ.